ಹರ ಓಂ. ಈ ಗೃಹ ಪ್ರವೇಶ ಮತ್ತು ಗೃಹ ಆರಂಭ ಮನುಷ್ಯನ ಜೀವನದ ತುಂಬ ಅತ್ಯಂತವಾದ ಇಂಪಾರ್ಟೆಂಟ್. ಅಂದರೆ ಏನಕ್ಕೋಸ್ಕರ ಇಂಪಾರ್ಟೆಂಟ್ ಅಂತೀವಿ, ನಾವು ವಾಸ ಮಾಡಲಿಕ್ಕೆ ಯೋಗ್ಯ ಇರತೆ ಇರಬೇಕು ಮತ್ತು ಆ ಜಾಗದಲ್ಲಿ ವಾಸ್ತವದಲ್ಲಿ ದೋಷ ಇರಬಾರ್ದು. ಓಕೆ, ಹೋಗಿ ನಾವು ಯಾರನ್ನಾರು ವಿಚಾರಿಸ್ಕೊಂಡು ಓಕೆ ಮಾಡ್ಕೊಂಡು ಕನ್ಫರ್ಮ್ ಮಾಡ್ತೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಕೆಲವೊಂದು ನಕ್ಷತ್ರಗಳಲ್ಲಿ ಗೃಹಾರಂಭ ಮತ್ತು ಗೃಹ ಪ್ರವೇಶಗಳನ್ನು ಮಾಡಬಾರ್ದಂತ ನಿರ್ಣಯ ಇದೆ. ಕೆಲವೊಂದು ವೈಜ್ಞಾನಿಕ ಸತ್ಯತೆಗಳ ಮೂಲಕವಾಗಿದೆ. ಆದರೆ ಮಾಡಬೇಕಾಗಿರೋ ನಕ್ಷತ್ರಗಳು ಬಂದು ಉತ್ತರ, ಉತ್ತರಾಷಾಢ, ಉತ್ತರ ಭಾದ್ರ ನಕ್ಷತ್ರ, ಮೃಗಶಿರ, ರೋಹಿಣಿ, ಪುಷ್ಯ, ಅನುರಾಧ, ಹಸ್ತ, ಚಿತ್ತ, ಸ್ವಾತಿ, ಧನಿಷ್ಠ, ಶತಭಿಷ, ರೇವತಿ ನಕ್ಷತ್ರಗಳಲ್ಲಿ ಮಾತ್ರ ನೀವು ಗೃಹಾರಂಭ ಪ್ರಾರಂಭ ಮಾಡಿ. ಅದರಲ್ಲಿ ಭೂಮಿ ಪೂಜೆಗೂ ಅಷ್ಟೇ, ಗೃಹ ಪ್ರವೇಶಕ್ಕೂ ಅಷ್ಟೇ, ಎರಡು ಸಮವಾಗಿರುತ್ತೆ. ಏನೇ ಕಾರಣದಿಂದಲಾದರೂ ಜೀರ್ಣೋದ್ಧಾರ ಮಾಡ್ತಾ ಇದ್ದೀನಿ ಅಂದರೆ ಒಂದಕ್ಕೆ ಕಾರಣ ಇದೆ. ಆ ನಕ್ಷತ್ರ ಪುಷ್ಯ ನಕ್ಷತ್ರ ಮತ್ತು ಸ್ವಾತಿ ನಕ್ಷತ್ರ, ಧನಿಷ್ಠ, ಶತಭಿಷ ನಕ್ಷತ್ರಗಳಂದು ಜೀರ್ಣೋದ್ಧಾರ ಮಾಡಿಸಿ, ಇಲ್ಲ ಮನೆ ರೀಆಲ್ಟರ್ ಮಾಡಿಸೋದಕ್ಕೆ ರೀಕನ್ಸ್ಟ್ರಕ್ಷನ್ ಮಾಡಿಸ್ಕೊಳಕ್ಕೆ ಓಕೆ ಇರುತ್ತೆ. ಏನೇ ಕಾರಣದಿಂದಲಾದರೂ ವಿಶಾಖ ನಕ್ಷತ್ರದಲ್ಲಿ ಮಾತ್ರ ಮನೆಯಲ್ಲಿ ಏನಾದ್ರು ಗೃಹ ಪ್ರವೇಶ ಮಾಡಿಸಿದ್ರೆ 100% ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ನಾಶ, ಸಂತತಿ ಮತ್ತು ಆರೋಗ್ಯದ ಸಮಸ್ಯೆ 100% ತೊಂದರೆ ಅನುಭವಿಸ್ತಾರೆ. ಎರಡನೇದು ಬಂದು ಕೃತಿಕಾ ನಕ್ಷತ್ರ. ಕೃತಿಕಾ ನಕ್ಷತ್ರದಲ್ಲಿ ಏನಾದ್ರು ಮಾಡಿದ್ರೆ it means ನಕ್ಷತ್ರಕ್ಕೆ ಅಧಿಪತಿ ಬಂದು ಅಗ್ನಿದೇವ. ಅಗ್ನಿತತ್ವ ಬೋಧನೆ ಮಾಡೋದ್ರಿಂದ ಅಗ್ನಿ ಭಯವನ್ನು ಉಂಟು ಮಾಡುತ್ತೆ. ಇಲ್ಲ ಮನೆಯಲ್ಲಿ ಅಗ್ನಿ ಅವಘಡಗಳು, ಶಾರ್ಟ್ ಸರ್ಕ್ಯೂಟ್ಗಳು ಏನಾರ ಕಾರಣಾಂತರಗಳಿಂದ ತೊಂದರೆ ಮಾಡಿಸ್ತಾ ಹೋಗುತ್ತೆ. ಈ ಕಾರಣದಿಂದ ಯಾವುದೇ ಕಾರಣಕ್ಕೂ ಈ ಎರಡು ನಕ್ಷತ್ರಗಳಲ್ಲಿ ಮಾಡ್ಸೋಕ್ಕೆ ಹೋಗಬೇಡಿ ಅಂತಲೇ ಇದೆ. ಯಾವುದೇ ಕಾರಣಕ್ಕೂ ಮಾಡ್ಸೋಕ್ಕೆ ಹೋಗಬೇಡಿ. ಈ ನಕ್ಷತ್ರಗಳನ್ನೇನಾರು ಮಾಡಿಸಿದ್ರೆ 100% ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾನೇ ಇರ್ತವೆ. ಯಾವುದೇ ಕಾರಣಕ್ಕೂ ಓಕೆ ಮಾಡ್ಕೊಳ್ಳಿ, ಇದನ್ನು ಎಚ್ಚರದಿಂದಿರಿ.